ಹಾವೇರಿ ಶಿಗ್ಗಾಂವ್ ಪಟ್ಟಣದಲ್ಲಿ ಇಪ್ಪತ್ತೊಂದನೇ ವಾರ್ಡ್ನಲ್ಲಿ ಡೆಂಗ್ಯೂ ಗಂಡಾಂತರ. ರಾಜಕಾರಣಿಗಳೇ, ಎಲ್ಲಿ ನಿಮ್ಮ ಜನರ ಮೇಲಿನ ಕಾಳಜಿ? ಡೆಂಗ್ಯೂ ತಡೆಗಟ್ಟಲು ನಿಯಂತ್ರಣಗಳೆಲ್ಲಿ? ಹೌದು, ಈ ವಾರ್ಡ್ನಲ್ಲಿ ಗಟಾರಗಳು ತುಂಬಿ ಗಬ್ಬು ನಾರುತ್ತಿದ್ದರೂ ಕ್ಯಾರೆ ಎನ್ನದೆ ಕೂತಿದ್ದಾರೆ ಪುರಸಭೆ ಅಧಿಕಾರಿಗಳು ಹಾಗೂ ವಾರ್ಡ್ ಸದಸ್ಯರು. ಕಳೆದ ಸುಮಾರು ದಿನಗಳಿಂದ ಪುರಸಭೆಯಿಂದ ಡೆಂಗ್ಯೂ ಬಗ್ಗೆ ಜಾಗೃತಿ ಹೇಳಲಾಗಿತ್ತು. ಆದರೆ ಅದು ಹೆಸರಿಗಷ್ಟೇ ಮಾಡಿದ್ದಾರೆ ಎಂದು ವಾರ್ಡ್ನ ಜನಸಾಮಾನ್ಯರ ಮಾತಾಗಿದೆ. ಈ ವಾರ್ಡ್ನಲ್ಲಿ ಹೊರಬರಲು ಭಯಪಡುವಂತಾಗಿದೆ. ಕಳೆದ ಸುಮಾರು ಬಾರಿ ಪುರಸಭೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸುತ್ತಿಲ್ಲ. ಹಾಗೆ ಇಲ್ಲಿ ತಾಲೂಕಿನಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳು ಕೂಡ ಮನೆ ಮನೆಗೆ ಡೆಂಗ್ಯೂ ಬಗ್ಗೆ ಪತ್ರಿಕೆ ಹಂಚಿ ತಮ್ಮ ಜನಗಳಿಂದ ಹೊಗಳಿಕೆ ಪಡೆದರೆ ಹೊರತು ಆದರೆ ಇಲ್ಲಿ ನೋಡಲೇ ಇಲ್ಲ. ಇದು ಒಂದು ರೋಗದ ತಾಣವಾಗಿ ಮಾರ್ಪಾಡಾಗಿದೆ. ಈ ವಾರ್ಡ್ನಲ್ಲಿ ಎರಡು ಮೂರು ಡೆಂಗ್ಯೂ ಪ್ರಕರಣಗಳು ಕಂಡು ಬಂದಿದೆ. ಇದು ಇಲ್ಲಿಯ ಜನರಿಗೆ ಆತಂಕಕ್ಕೆ ಕಾರಣವಾಗುತ್ತಿದೆ. ಈ ವಾರ್ಡ್ನಲ್ಲಿ ಚುನಾವಣಾ ಪ್ರತಿನಿಧಿಗಳು ಕೂಡ ಈ ವಾರ್ಡ್ನ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂಬುದು ಜನರ ಆಕ್ರೋಶಕ್ಕೆ ಎಡೆ ಮಾಡಿಕೊಟ್ಟಿದೆ. ಇನ್ನಾದರೂ ಪುರಸಭೆಯ ಅಧಿಕಾರಿಗಳು, ಪುರಸಭೆಯ ಸದಸ್ಯರು ಗಮನ ಹರಿಸುತ್ತಾರಾ ಇಲ್ಲವೇ ಎಂದು ಕಾದು ನೋಡಬೇಕಾಗಿದೆ. Manjunatha Patil, N K S T V four news, Haveri.
ತಮ್ಮ ಹೆಸರು?
ಭಾರತಿ ಅಂತ ಹೇಳಿ ವಕೀಲರಿದ್ದೀವಿ.
ಹಾಂ
ಇಲ್ಲಿ ಸರಿಯಾಗಿ ಕ್ಲೀನಿಂಗ್ ನಡೀತಾ ಇಲ್ಲ, ಮುನ್ಸಿಪಾಲ್ಟಿಯಿಂದ ಕ್ಲೀನಿಂಗ್ ಮಾಡ್ತಾ ಇಲ್ಲ ಇಲ್ಲಿ.
ಹಾಂ
ಆಮೇಲೆ ಗಾಡಿ ವೆಹಿಕಲ್ ಅಷ್ಟೇ, ಕಸದ ಗಾಡಿ ಏನೂ ಬರ್ತಾ ಇಲ್ಲ ಕರೆಕ್ಟಾಗಿ.
ಹಾಂ
ವೀಕ್ಲಿ ಒನ್ ಟೂ ಡೇಸ್ ಏನೋ ಬರ್ಬೋದು, ಯಾವ್ಯಾವ ಟೈಮಿಗೆ ಬರ್ತಿರ್ತದೆ. ಮಾರ್ನಿಂಗ್ ಬಂದರೆ ಎಲ್ಲ ಕಸ ಬೇಗ ಬಂದರೆ ಎಲ್ಲ ಕಸನೂ ಹಾಕ್ಬೋದು. ಬಟ್ ಇಲ್ಲಿ ಕಸನ ಎಲ್ಲರೂ ರೋಡ್ ಸೈಡಿಗೆ ಚೆಲ್ತಾ ಇರೋದಕ್ಕಾಗಿ ಭಾಳಷ್ಟು ಕೆಸರಾಗಿದೆ. ನೀರಿನ ಸಮಸ್ಯೆನೂ ಭಾಳಷ್ಟಿದೆ. ನೀರು ಗಲೀಜು ನೀರು ಬರ್ತಾ ಇದೆ. ಸ್ವಲ್ಪ ಆದಷ್ಟು ಬೇಗ ಇದನ್ನು ಕ್ಲೀನಿಂಗ್ ಮಾಡಿಸ್ಬೇಕು.
ಎಷ್ಟು ವರ್ಷ ಆಯ್ತು ರೀ ಮೇಡಮ್ ಈ ಥರ?
ಫೋರ್ ಇಯರ್ಸ್ ಫೈವ್ ಇಯರ್ಸ್ ಆಗಿರ್ಬೇಕು.
ಇಲ್ಲಿ ಮೆಂಬರ್ಗಳು ಯಾರು, ಅಧಿಕಾರಿಗಳು ಯಾರು ಬಂದಿಲ್ಲ?
ಯಾರೂ ಬಂದಿಲ್ಲ. ನಾವು ಇಲ್ಲಿ ರೋಡು ಸಮಸ್ಯೆ ಭಾಳ ಇದೆ, ಪಾರ್ಕಿಂಗ್ ಸಮಸ್ಯೆನೂ ಭಾಳ ಇದೆ.
ಹಾಂ
ಸಮ ಪಾರ್ಕಿಂಗ್ ಸಮಸ್ಯೆ ಮೇನ್ ಇದೆ. ನಾವು ಕಂಪ್ಲೇಂಟು ಮಾಡಿದ್ವಿ, ಅದ್ರ ಬಗ್ಗೆ ಅವರು ಆ್ಯಕ್ಷನ್ ತಗೊಂಡಿಲ್ಲ.
ಹಾಂ
ಪಿ ಎಸ್ ಅವ್ರು ಹೇಳಿದ್ರೆ ನಮಗೆ ಅಲ್ಲಿ ಸ್ಟಾಪ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅಂಗಡಿಯವರಿಗೆ ಅವರಿಗೆ ಬ್ಯಾಂಕ್ನವರಿಗೆಲ್ಲ ಹೇಳಿದ್ರೆ ಏನು ರೀ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಕರೆಕ್ಟಾಗಿ. ಪಾರ್ಕಿಂಗ್ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಅಂದರೆ ಮೇನ್ ಅಂದರೆ ರೋಡಲ್ಲೇ ಪಾರ್ಕ್ ಮಾಡ್ತಾರೆ.
ಪಾರ್ಕ್ ಮಾಡಿ.
ದೊಡ್ಡ ಗಾಡಿ, ಆಂಬುಲೆನ್ಸು, ಕಾರು ಹೋಗ್ಲಿಕ್ಕೆ ಭಾಳ ಪ್ರಾಬ್ಲಮ್ ಆಗ್ತಾ ಇದೆ. ಇದ್ರ ಬಗ್ಗೆ ಯಾರೂ ಆ್ಯಕ್ಷನ್ ತಗೊಂತಾ ಇಲ್ಲ.
ಈಗ ಇಲ್ಲಿ ವಾರ್ಡ್ ಮೆಂಬರ್ಗಳು ಸಿದ್ಧಾರ್ಥಗೌಡ ಪಾಟೀಲ್ ಅವ್ರಿಗೆ ತಿಳಿಸಿದ್ರೆ ಅವರು ಏನಂತಿದ್ರು?
ಅವರು ಯಾರು ನಮಗೆ ರೆಸ್ಪಾನ್ಸ್ ಮಾಡಿಲ್ಲ. ನಾವು ಒಂದ್ಸರಿ ಹೇಳಿದ್ವಿ,
ಫೋನು ಪಿಕ್ ಮಾಡಲ್ಲ.
ಹಾಂ
ನಮ್ಗೆ ಅಲ್ಲಿ ವೆಹಿಕಲ್ ಬರ್ಲಿಕ್ಕೆ ಪ್ರಾಬ್ಲಮ್ ಆಗಿತ್ತು, ಕಾರ್ ಬರ್ಲಿಕ್ಕೆ ಪ್ರಾಬ್ಲಮ್ ಆಗಿತ್ತು. ಸ್ವಲ್ಪ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕರೆಕ್ಟ್ ಮಾಡಿಸ್ರಿ ಅಂದ್ರೆ ಒಂದ್ ಕಡೆ ನೋ ಪಾರ್ಕಿಂಗ್ ಬೋರ್ಡ್ ಹಾಕ್ಸ್ಬೇಕು, ಇಲ್ಲ ಅಂತಂದ್ರೆ ಅಲ್ಲಿ ಒಬ್ರು ಇವ್ರನ್ನ ಅಪಾಯಿಂಟ್ ಮಾಡ್ಬೇಕು, ಒಬ್ರನ್ನ ಯಾರು
ಒಂದ್ ಕಡೆ ಎಂಟ್ರಿ, ಒಂದ್ ಕಡೆ ಎಕ್ಸಿಟ್.
ಹಾಂ ಪ್ಯೂನ್.
ಪ್ಯೂನನ್ನ ಅಪಾಯಿಂಟ್ ಮಾಡ್ಬೇಕು. ಅಂದ್ರೆ ಅಲ್ಲಿ ವೆಹಿಕಲ್ ಬಂದ್ರೆ ಅಲ್ಲಿ ಸೈಡಿಗೆ ಹಚ್ಚಿರಿ ಅಂತ ಹೇಳಿ ಒಬ್ರು ಮಾಡ್ಬೇಕು. ಅದೇನು ವ್ಯವಸ್ಥೆನೇ ಕರೆಕ್ಟ್ ಆಗ್ತಾ ಇಲ್ಲ. ಅದ್ ಮಾಡ್ಲಿಕ್ಕೆ ನಾವು ರಿಕ್ವೆಸ್ಟ್ ಬಹಳಷ್ಟು ಮಾಡ್ಕೊಂಡ್ವಿ, ಯಾರು ಮಾಡ್ತಾ ಇಲ್ಲ.
ಈಗ ಸ್ಥಳೀಯ ನಿವಾಸಿ ನಾವು, ವಾರ್ಡ್ ನಂಬರ್ ಇಪ್ಪತ್ತೊಂದು ಇದು. ಇಲ್ಲಿ ಯಾವುದೇ ಥರದ ಸ್ವಚ್ಛತೆ ಕಾರ್ಯಗಳಾಗಲಿ ಯಾವುದೂ ಇಲ್ಲಿ ಇಲ್ಲ. ಈಗ ಡೆಂಗ್ಯೂ ಭೀತಿ ಐತಿ ನಮ್ಮ ಶಿಗ್ಗಾಂವ್ ಟೋಟಲಿ ವ್ಯಾಪ್ತಿ ಡೆಂಗ್ಯೂ ಭಾಳ ಭೀತಿ ಐತಿ. ನಾವು ಹೊರಗಡೆ ಬರ್ಬೇಕಂತ ನಮ್ಗೆ ಹೆದರಿಕೆ ಹುಟ್ಟೈತಿ, ನಮಗೆ ನಾವು ವಯಸ್ಕರು ನಮ್ಗೆ ಹೆದರಿಕೆ ಹುಟ್ಟೈತಿ. ಇನ್ನು ಸಣ್ಣ ಮಕ್ಕಳನ್ನ ಕರ್ಕೊಂಬರೋದಂದ್ರೆ ಭಾಳ ವಜ್ಜೆ ಐತಿ. ಇಲ್ಲೇ ಒಟ್ಟೆ ಯಾವುದೇ ಥರದ ಚರಂಡಿ ಒಳಗೆ ಕ್ಲೀನ್ ವ್ಯವಸ್ಥೆ ಅನ್ನೋದಿಲ್ಲ, ಎಲ್ಲ ರಸ್ತೆ ಇಲ್ಲ. ಸುಸಜ್ಜಿತ ಸುಸಜ್ಜಿತ ವಾರ್ಡ್ ಅಂತಾರೆ, ಸುಸಜ್ಜಿತ ನಾಗರಿಕರು ಅದಾರ ಇಲ್ಲಿ ಎಲ್ಲರೂ. ಆದ್ರೆ ನಮ್ಮ ವಾರ್ಡು ನಮ್ದು ಸ್ಥಿತಿಗತಿ ನೋಡಿದ್ರೆ ನಾವು ಸ್ಲಮ್ ಒಳಗೆ ಅದೇವೇನೋ ಅನ್ನೋ ಭಾವನೆ ಒಳಗೆ ನಾವು ಅದೇವಿ. ಆಮೇಲೆ ಯಾರು ರೆಸ್ಪಾನ್ಸ್ ಮಾಡಂಗಿಲ್ಲ. ನಾವು ಯಾರ್ಯಾರು ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡಂಗಿಲ್ಲ, ಫೋನ್ ಸ್ವಿಚ್ ಆಫ್ ಇರ್ತೈತಿ. ಆಮೇಲೆ ಏನಾರ ಒಂದು ಹೇಳಕತ್ರ ವಾಟ್ಸಪ್ಪಿಗೆ ವಿಡಿಯೋ ಮಾಡಿ ಹಾಕ್ರಿ ಅಂತಾರ. ನಾವು ಹಿಂಗೆ ಒಂದು ಒಂದು ಹಂದಿ ಸತ್ರ ರೆಸ್ಪಾನ್ಸ್ ಮಾಡಂಗಿಲ್ಲ, ನಾಲ್ಕೈದು ದಿನ ನಾರ್ತೈತಿ ಇಲ್ಲಿ. ಆ ಹಂದಿ ಹಿಂದನೂ ಸಮಸ್ಯೆ ಆಕೈತಿ. ಆಮೇಲೆ ಇಲ್ಲಿ ಗಟ್ರ ನಾವ ನಮ್ಮ ಮನೆ ಮುಂದಿಂದ ಎಷ್ಟೈತಿ ನಾವೇ ಎಲ್ಲ ಕ್ಲೀನ್ ಮಾಡ್ಕೊಂತೀವಿ. ಯಾರು ಬಂದು ಭಾಗವಹಿಸೋ ಅದು ಮುನ್ಸಿಪಾಲ್ಟಿಯಿಂದ ಬಂದು ಕ್ಲೀನ್ ಮಾಡ್ಸೋದಾಗ್ಲಿ, ಆಮೇಲೆ ಬಂದು ಇಲ್ಲಿ ನೋಡುವಂಥ ವಿಚಾರ ಆಗಲಿ ಏನು ಮಾಡಂಗಿಲ್ಲ. ಹಿಂಗೆಲ್ಲ ಅದನ್ನ ಪುರಸಭೆಗೆ ಯಾಕೆ ಟ್ಯಾಕ್ಸ್ ಕಟ್ಟಾನು? ನಮ್ದು ಇದೊಂಥರ ಭಾಳ ದೊಡ್ಡ ಇದು ಬದುಕ್ಬೇಕಂದ್ರೆ ಹೋರಾಟ ನಡ್ಸಕತ್ತೀವಿ ಅನ್ನೋ ಒಂದು ಭಾವನೆ ಬರುತ್ತೆ. ದಿನ ಬೆಳಿಗ್ಗೆ ನಮ್ಮ ಮನೆಯಿಂದ ನಾವು ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕಂತ ಇಲ್ಲ ನಮ್ದು ವೆಹಿಕಲ್ ನಾವು ಹೊರಗೆ ತೊಗೊಂಡು ಹೋಗ್ಬೇಕಂದ್ರೆ ಭಾಳ ಕಠಿಣ ಕ್ರಮದೊಳಗೆ ನಾವು ಹೋಗ್ತೀವಿ ಅನ್ನೋ ಅನ್ನೋ ಭಾವನೆ ಒಳಗೆ ನಾವು ಬರ್ತೇವೆ. ಇಲ್ಲಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಸರಿಯಾಗಿಲ್ಲ. ಈ ರಸ್ತೆ ಹೆಚ್ಚು ಕಮ್ಮಿ ನಂಗೆ ತಿಳುವಳಿಕೆ ಬಂದಾಗಿಂದ ಎರಡ್ ಸಾವಿರದ ಎಂಟು ಒಂಬತ್ತರೊಳಗೆ ರಸ್ತೆ ಗಟ್ರ ಆಗಿದ್ದ, ಆದಾಗಿಂದ ಹೊಳ್ಳಿ ಇಲ್ಲಿ ಪುನಃ ಆಗಿಲ್ಲ.
ಇಲ್ಲಿ ಏನೋ ಡೆಂಗ್ಯೂ ಕಂಡು ಬಂದಿದೆ ಅಂತ ಕೇಳ್ಪಟ್ಟಿವಿ, ಅದ್ರ ಬಗ್ಗೆ.
ಹೌದು, ನಮ್ದು ಇಪ್ಪತ್ತೊಂದನೇ ವಾರ್ಡ್ ಒಳಗೆ ಕೆಳಗಡೆ ಇಲ್ಲಿ ಜಯನಗರ ಬಸ್ ಸ್ಟ್ಯಾಂಡ್ ಬ್ಯಾಕ್ ಸೈಡ್ ಎರಡು ಡೆಂಗು ಪ್ರಕರಣಗಳು ಆಗ್ಯಾವಂತ ಇವಾಗ ನೀವು ಬೈಠಕಲ್ಲಿ ಕೊಟ್ಟಿದ್ರು ಅಂತ ನಾ ತಿಳ್ಕೊಂಡೆ. ಸೊ ಅಲ್ಲಿ ಎರಡು ಆಗ್ಯಾವ. ಆಮೇಲೆ ಇಲ್ಲಿನೂ ಜ್ವರ ಬರಾಕತ್ತಾವು. ನಮ್ಮ ಮನೆ ಬಾಜುದವ್ರಿಗೆ ಜ್ವರ ಬಂದಾವು. ಅವ್ರು ಎರಡು ಸಲ ಹಾಸ್ಪಿಟ್ಲಿಗೆ ಹೋಗಿ ಬಂದಾರ, ಬಟ್ ರಿಪೋರ್ಟ್ ಅಂತೂ ಏನು ಇನ್ನೂ ಬಂದಿಲ್ಲ. ಕ ಸಮಸ್ಯೆಗಳು ಭಾಳ ಅದಾವ, ಇಲ್ಲಿ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅನ್ನೋ ಭಾವನೆ ಒಳಗೆ ನಾವು ಅದೇವಿ. ಆಮೇಲೆ ನೀರಿಂದ ಏಳು ದಿನಕ್ಕೊಮ್ಮೆ ನೀರು ಬಿಡ್ತಾರೆ. ಈಗ ಮಳೆಗಾಲ ಕೆರೆ ತುಂಬೈತಿ ಹೌದ್ರೆ, ನಿನ್ನಿಗೆ ಏಳು ದಿನ ಆತು ನೀರು ಬಿಡು ಅಂತಂದು ನೀರು ಬಿಡಾಕ ನಮ್ಗೆ ಟ್ಯಾಂಕ್ ತುಂಬಿಲ್ಲ ಅಂತಂದು ಹೇಳ್ತಾರ. ಕುಡಿಯೋ ನೀರಿಗೂ ನಾವು ಪರಿಪಾಠ ಅನ್ನೋ ಮಳೆಗಾಲದೊಳಗೆ ನಾವು ಕುಡಿಯೋ ನೀರಿಗೆ ಪರಿಪಾಠ ಅನುಭವಿಸಾಕತ್ತೀವಿ. ಆಮೇಲೆ ನಮ್ಮ ಕ್ಲೀನಿಂಗಿಂದಂತೂ ಭಾಳ ಭಾಳ ನಮ್ಗೆ ಒಂದು ಕರಾಳ ಕರಾಳತೆ ಕಣ ಕಾಣಕತ್ತೈತಿ. ಇಲ್ಲಿ ಸ್ವಚ್ಛತೆ ಅನ್ನೋದೇ ಇಲ್ಲ.
ಇಲ್ಲಿ ವಾರ್ಡ್ ಮೆಂಬರ್ ಇದ್ದಾರೆ
ಇಲ್ಲಿ ಇಪ್ಪತ್ತೊಂದನೇ ವಾರ್ಡಿಗೆ ಸಿದ್ಧಾರ್ಥಗೌಡರು ಪಾಟೀಲ್ರು ಅದಾರ.
ಸಿದ್ಧಾರ್ಥ, ಮತ್ತು ಅವರು ವಾರ್ಡ್ ಮೆಂಬರ್ ಆಗಿ ಈ ತರ ಈ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಪರಿಹರಿಸಲಿಲ್ಲ ಅಂದ್ರೆ ನೀವು ಹೆಂಗೆ?
ಅದು ಅದ್ರ ಬಗ್ಗೆ ನಾ ಮಾತಾಡಕ್ ಹೋಗಲ್ಲ. ಯಾಕಂತಂದ್ರೆ ಅವರು ಅದು ಅವ್ರ ಕರ್ತವ್ಯ ಇದೆ, ಅವ್ರ ಕರ್ತವ್ಯ ಪಾಲಿಸ್ಬೇಕಾಗಿತ್ತು. ಈಗ ಪುರಸಭೆ ಈಗ ಯಾರದಾರ ಅಧಿಕಾರಿಗಳು, ನಾವು ಲಾಸ್ಟ್ ಟೈಮ್ ಒಂದು ಮನವಿ ಮಾಡ್ಕೊಂಡಿದ್ವಿ ಈ ಪಾರ್ಕಿಂಗ್ ಸಂಬಂಧ.
ಮುಖ್ಯ ಅಧಿಕಾರಿಗಳಿಗಾದ್ರೂ ತಿಳಿಸ್ಬೇಕಿತ್ತು ಅವರು.
ನಾವು ವಕೀಲರು ಮೇಡಮ್ ಅವ್ರು ಎಲ್ಲರೂ ಓಣ್ಯಾನವ್ರು ಎಲ್ಲರೂ ಸೇರಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಅದು ಇನ್ನೂವರೆಗೂ ಬಗೆಹರಿದಿಲ್ಲ. ಸ್ವಚ್ಛತೆದಂತೂ ಭಾಳ ನಮ್ಗೆ ಕಠಿಣ ಪರಿಸ್ಥಿತಿ ಅದ ಸ್ವಚ್ಛತೆ ಸಂಬಂಧ.